ಇತ್ತು ಸರ್ ಬಾಡಿ.
ಯಾವ್ದು ಯಾವ ಥರ ಮಾಡ್ರು?
ನೀವು ನೀವು ಎಲ್ಲಿದ್ರಿ ಮೇಡಮ್?
ಸರ್ ಯಾವ ಥರ ಅಂದರೆ ಫುಲ್ಲು ತಲೆ ಇಷ್ಟು ಫುಲ್ ಓಪನ್ ಆಗಿಬಿಟ್ಟಿದೆ, ಅಲ್ಲೇ ಫುಲ್ ಬ್ರೈನ್ ಎಲ್ಲ ಆಚೆಗೆ ಬಂದಿದೆ. ಮತ್ತು ಹೊಟ್ಟೆ ಒಳಗಡೆ ಇದು ಪಾರ್ಟ್ಸ್ ಎಲ್ಲ ಆಚೆಗೆ ಇದು ಬಂದಿದೆ, ಅಲ್ಲಿ ಫುಲ್ ಬ್ಲಡ್ ಆಗಿದೆ. ಮತ್ತು ಆ್ಯಪಲ್ ಕಟ್ ಮಾಡಿರೋದು ಅಲ್ಲೆಲ್ಲ ಅಲ್ಲೇ ಬಿದ್ದಿದೆ. ಆಮೇಲೆ ದೋಸೆ ಪ್ಲೇಟ್ಗೆ ಹಾಕೊಂಡು ದೋಸೆ ಇದೆ, ಆಮೇಲೆ ಕಬಾಬ್ ಇದೆ, ಎಲ್ಲ ಅಲ್ಲೇ ಬಿದ್ದಿದೆ ಸರ್. ಡ್ರಿಂಕ್ಸ್ ಮಾಡಿರೋ ಬಾಟ್ಲಲ್ಲಿ ಚುಚ್ಚಿರೋದು ಅದು ಬಾಟ್ಲು ಹೊಟ್ಟೆ ಹತ್ರನೇ ಬಿದ್ದಿದೆ, ಮು ದಬಾಕೊಂಡು ಹಂಗೆ ಹಂಗೆ ಬಿದ್ದಿದ್ದಾರೆ ಸರ್. ಕೈ ಫುಲ್ ಕಟ್ಟಾಗಿದೆ, ಫುಲ್ ಕಟ್ಟಾಗಿ ಇದಾಗಿದೆ ಸರ್.
ಯಾರು ತೋಟದ ಮನೆನಾ ನೀವು ಇದ್ದಿದ್ದು?
ನೀವು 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 ಯಾವ ನೀವು ಯಾವ ನಿಮ್ದು?
ತೋಟದ ಮನೆ ಸರ್. ನಾವು ಇಂಕಲಲ್ಲಿ ತಾಯಿ ಮನೇಲಿ ಇದ್ದಿದ್ದು ಇವಾಗ ಸಿಕ್ಸ್ ಮಂತ್ಸಿಂದ ಸರ್.
ನೀವು ನೀವೇನಕ್ಕೆ ತಾಯಿ ಮನೆಗೆ ಹೊರಟೋಗಿದ್ರಿ?
ಅದೇ ಇವಳ ಜೊತೆ ಸೇರ್ಕೊಂಡು ನಮ್ಮ ಜೊತೆ ಜಗಳ ಆಡಿ ನಮಗೆ ಟಾರ್ಚರ್ ಕೊಡ್ತಿದ್ರು. ಅದರಿಂದ ಅವಳ ಜೊತೆನೇ ಇರಲಿ ಅಂದ್ಬಿಟ್ಟು ನಾವು, ನಾನು ನಮ್ಮ ಅತ್ತೆ, ಅವ್ರು ನಮ್ಮ ಅತ್ತೆ ಅವ್ರ ತಾಯಿ ಮನೇಲಿದ್ರು, ನಾನು ನಮ್ಮ ತಾಯಿ ಮನೇಲಿದ್ದೆ.
ಅವ್ರು ಬೇರೆ ಯಾರನ್ನ ಮದುವೆ ಆಗಿದ್ರಾ?
ಮದುವೆ ಆಗಿದ್ದು ಸರ್ ನೀನು?
ಮೊದಲನೇವ್ರು ನೀವು.
ಹಾಂ, ಮದುವೆ. ನನಗಿಬ್ಬರು ಮಕ್ಕಳಿದ್ದಾರೆ, ಒಬ್ಬ ಆರು ವರ್ಷದವನು, ಒಬ್ಬಳು ಮಗಳು ಮೂರು ವರ್ಷದವಳು.
ಒಬ್ಬನೇ ಇರ್ತಿದ್ದಿದ್ದು ನಿಮ್ಮ ಮನೇಲಿ?
ಒಬ್ಬಳೇ ಇರ್ತಿದ್ಲು ಸರ್, ಅವಳು ಹೋಗೋದು ಬರೋದು ಮಾಡ್ತಿದ್ಲು. ಇವಾಗ ನಾಲ್ಕು ದಿವಸದಿಂದ ಅಲ್ಲೇ ಇದ್ಲು.
ಹಾಂ.
ಹ್ಞೂ,
ಯಾರು ಮಾಡಿದ್ರು?
ಈಗ ಏನು ಕೆಲಸ ಮಾಡ್ತಿದ್ರು ನಿಮ್ಮ ಹಸ್ಬೆಂಡು?
ಏನೂ ಇಲ್ಲ ಸರ್, ಮನೇಲೆ ವ್ಯವಸಾಯ, ತೋಟ ಇತ್ತು, ಅದು ನೋಡ್ಕೊಂಡಿದ್ರು ಅಷ್ಟೇ
ಯಾರು ಮಾಡಿರ್ಬೋದು?
ಸರ್. ನನ್ನಿಷ್ಟಕ್ಕೆ ಅವಳೇ ಮಾಡಿರೋದು ಸರ್. ಯಾಕಂದರೆ ಮೊನ್ನೆ ಬಂದಿದ್ದಾಳೆ, ಅದ್ರ ನೈಟ್ ಹಿಂಗಾಗಿದೆ. ಆ ನೈಟ್ ಅದ್ರ ಬೆಳಗಿನ ಜಾವ ಅವಳು ಬಸ್ ಹತ್ತಿರೋದು ನೋಡಿದ್ದಾರೆ ಐದು ಗಂಟೆಲಿ, ಬೋಗಾದಿ ಅಂತ ಬೋಗಾದಿಲಿ. ಮತ್ತು ಫೋನ್ ಸ್ವಿಚ್ ಆಫು, ಫೋನ್ ಇಲ್ಲ. ಅವಳದು ಬಟ್ಟೆ, ಅವಳು ತಂದಿರೋ ಇದು ಐಟಮ್ಸ್ ಎಲ್ಲ ಅಲ್ಲೇ ಬಿದ್ದಿದೆ ಸರ್. ಸಡನ್ನಾಗಿ ಹೋಗಿದ್ದಾಳೆ ಅಂದರೆ ನಮ್ಗೆ ಅವಳ ಮೇಲೆ ಡೌಟ್ ಇರೋದು ಸರ್.
ಅಂದ್ರೆ ಇದಾದ್ಮೇಲೆ ಅವಳು ಅಲ್ಲಿಂದ ಹೋಗಿದ್ದಾಳೆ ಅಂತ.
ಏನು?
ಹಾಂ ಹೌದು,
ಎಷ್ಟು ವರ್ಷದಿಂದ ಜೊತೆಗಿದ್ರು ಅವರಿಬ್ರು? ಯಾವಾಗ ಪರಿಚಯ ಆಯ್ತು?
ಒನ್ ಇಯರಿಂದ ಸರ್, INSTAGRAM ಲ್ಲಿ.
ಹಾಂ ಹಾಂ ಹಾಂ.
ಹಾಂ
INSTAGRAM ಲ್ಲಿ ಇಬ್ಬರಿಗೂ ಪರಿಚಯ.
ಹ್ಞೂ, ಬೆಂಗಳೂರು ಸರ್.
ಆಕೆ ಎಲ್ಲಿ?
ಬೆಂಗಳೂರಲ್ಲಿ ಯಾವ ಏರಿಯಾ ಅಂತ ಗೊತ್ತಿಲ್ಲ. ಬಟ್ ಅವಳು ಐಡೆಂಟಿ ಕಾರ್ಡು ಒಂದು ಸ್ಟೇಟಸ್ಗೆ ಹಾಕಿದ್ರು, ಅದನ್ನು ಸ್ಕ್ರೀನ್ಶಾಟ್ ಔಟ್ ಮಾಡ್ಕೊಂಡಿದ್ವಿ. Public twenty four into seven manager ಅಂತ ಇದೆ ಅದರಲ್ಲಿ, ಶ್ವೇತಾ ಅಂತ ಅವಳ ಹೆಸರು. ಹಾಂ, ಅವಳದು ಒಂದೆರಡಲ್ಲ ಒಂದು ಹತ್ತು ಸಿಮ್ ಇದೆ ಸರ್.
ಅವಳು ದುಡ್ಡಿಗೇನಾರ ಈ ತರ ಮಾಡಿದಳ ಏನು?
ಗೊತ್ತಿಲ್ಲ ಸರ್, ಬಟ್ ಟಾರ್ಚರ್ ಕೊಡ್ತಿದ್ದಾಳೆ ಅಂತ ಅವ್ರ ಅಕ್ಕನಿಗೆ ಒಂದು ವೀಕ್ ಹಿಂದೆ ವಾಯ್ಸ್ ರೆಕಾರ್ಡ್ ಕಳಿಸಿದ್ದಾರೆ. ನನಗೆ ಏನೇ ಆದರೂ ಶ್ವೇತಾನೇ ಕಾರಣ, ನನಗೆ ತುಂಬ ಟಾರ್ಚರ್ ಕೊಡ್ತಿದ್ದಾರೆ ಕೊಡ್ತಿದ್ದಾಳೆ, ಮೂವತ್ತು ಲಕ್ಷ ದುಡ್ಡು ಕೊಡು ಅಂತ ಟಾರ್ಚರ್ ಕೊಡ್ತಿದ್ದಾಳೆ, ನನಗೇನೇ ಹೆಚ್ಚು ಕಡಿಮೆ ಆದರೂ ನನ್ನ ಫೋನ್ ತೆಗೀರಿ, ನನ್ನ ಫೋನಲ್ಲಿ ಎಲ್ಲ ಸಿಗುತ್ತೆ ನಿಮಗೆ ಅಂತ ಎಲ್ಲ ವಾಯ್ಸ್ ರೆಕಾರ್ಡ್ ಮಾಡಿ ಅವ್ರ ಅಕ್ಕಂಗೆ ಕಳಿಸಿದ್ದಾರೆ ಸರ್. ಇದ್ರಗಿಂತ ಮುಂಚೆನೂ ಒಂದು ಎರಡು ಮೂರು ತಿಂಗಳು ಮುಂಚೆ ನಮ್ಮ ಅತ್ತೆ ಹತ್ರನೂ ಹೇಳಿದ್ದಾರೆ, ನನ್ನ ಹತ್ರನೂ ಹೇಳಿದ್ದಾರೆ. ಅವಳು ಸರಿ ಇಲ್ಲ, ಅವಳು ನನ್ನ ಹತ್ರ ದುಡ್ಡು ಆಸ್ತಿ ಬರ್ಸ್ಕೋಗಕ್ಕೆ ಬಂದವಳೆ, ನನಗೆ ಹಿಂಸೆ ಕೊಡ್ತಾವಳೆ, ಭಾಳ ಟಾರ್ಚರ್ ಕೊಡ್ತಾವಳೆ, ಏನೇನೋ ವೀಡಿಯೋ ಎಲ್ಲ ಇಟ್ಕೊಂಡು ಈ ಥರ ಟಾರ್ಚರ್ ಕೊಡ್ತಾವಳೆ, ನನ್ನ ನನ್ನ ಹೆಂಡ್ತಿ ಜೊತೆನೂ ಇರೋಕೆ ಬಿಡ್ತಾಯಿಲ್ಲ, ಮಕ್ಕಳು ಅಮ್ಮ ಏನು ಬೇಡ ಅಂತ ಈ ಥರ ಮಾಡ್ತಾವಳೆ, ನೀವು ಬಂದ್ಬಿಡಿ ಅಂತ ಈ ಥರ ಎಲ್ಲ ಫೋನ್ ಮಾಡಿದ್ದು ಹೇಳಿದ್ದಾರೆ ಸರ್. ಅವ್ರಿಗೂ ಹೇಳಿದ್ದಾರೆ, ನಮಗೂ ಹೇಳಿದ್ದಾರೆ.
ಮದುವೆ ಆಗಿದ್ರ ಅವರಿಬ್ರು?
ಗೊತ್ತಿಲ್ಲ ಸರ್ ಏನು ಅಂತ, ಒಟ್ನಲ್ಲಿ ಜೊತೆಗೆ ಇದ್ದರು.
ಯಾವಾಗಲೂ ಜೊತೆ ಇರ್ತಿದ್ರು.
ಹಾಂ
ಅವ್ರು ನಿಮ್
ಅಂದ್ರೆ ಆಗಾಗ ಬಂದು.
ಇದ್ದಿದ್ದ ಅಥವಾ ಜೊತೆಗೆ ಇರ್ತಿದ್ದ ಮನೇಲಿ?
ಸರ್, ನಾನಿರುವಾಗ ಗೊತ್ತಿರಲಿಲ್ಲ ಇಷ್ಟೆಲ್ಲ ರಿಲೇಷನ್ಶಿಪ್ ಮುಂದುವರೆದಿದೆ ಅಂತ. ನಾವು ಒಂದು ರೀಸೆಂಟಾಗಿ ನಮ್ಮದು ಪಕ್ಷ ಮಾಡ್ತೀವಿ ಮಾರ್ಲಮಿ ಅಂತ. ಆ ಪಕ್ಷದ ದಿವಸ ಬರ್ತಾಳೆ ಮನೆಗೆ. ನನಗಿಷ್ಟ ಇರಲ್ಲ, ಬೇಡ ಕರ್ಕೊಬರ್ಬೇಡಿ ಅಂತ ಹೇಳಿರ್ತೀನಿ. ಅವಳು ಬಂದಾಗ ಏನೇನೋ ಸಾಮಾನೆಲ್ಲ ತಗೊಂಡು, ಅಕ್ಕಿ ಅದು ಇದು ಎಲ್ಲ ತಗೊಂಡು ಬಂದಿರ್ತಾಳೆ. ನಾನು ಬೇಡ, ನನಗೆ ಇಷ್ಟ ಇಲ್ಲ ಅಂತ ಹೇಳ್ತೀನಿ. ಇವ್ರು ನನ್ನ ಮೇಲೆ ಜಗಳ ಆಡೋಕ್ಕೆ ಶುರು ಮಾಡ್ತಾರೆ. ಸರಿ ಬಿಡು ಆಯಿತು ಅಂದ್ಬಿಟ್ಟು ನಾನು ಏನೂ ಮಾತಾಡಲ್ಲ. ಅದಾಗಿ ಒಂದು ಎರಡು ಅವರ್ ಇರ್ತಾಳೆ ಅಷ್ಟೇ. ಅದಾದಮೇಲೆ ನಮ್ಮ ಮನೆಯವ್ರ ಕರ್ ನನಗೆ ಇಲ್ಲಿ ಇರೋಕ್ಕಾಗಲ್ಲ, ನನಗೆ ಇದು ಶೀಟಿನ ಮನೆ, ನನಗೆ ಇರೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಅವ್ರ ಜೊತೆ ಜಗಳಾಡಿ ಸರಿ ಆಯಿತು ಅಂದ್ಬಿಟ್ಟು ಕ ಬಿಟ್ ಬಿಟ್ಬಿಟ್ಟು ಬರ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ ಹನ್ನೆರಡು ಗಂಟೇಲಿ. ಹೋದ್ಮೇಲೆ ಸಂಜೆ ಹನ್ನೊಂದು ಗಂಟೆ ಆದರೂ ಮನೆಗೆ ಬರಲ್ಲ. ಅವಾಗ ಅವಾಗ ಗೊತ್ತಾಗಿದ್ದು ಇವರಿಬ್ಬರು ರಿಲೇಷನ್ಶಿಪ್ ಇಷ್ಟಿದೆ. ಫೋನ್ ಸ್ವಿಚ್ ಆಫ್ ಆಗೋದು, ಸ್ವಿಚ್ ಆನ್ ಆಗೋದು. ಅಲ್ಲಿ ಅಲ್ಲಿ ಅವಳು ಅಲ್ಲಿಂದ ಬಂದಮೇಲೆ ನನ್ನ ಜೊತೆ ಜಗಳ ಆಡಿದ್ರು. ಅದಾದ್ಮೇಲೆ ಶುರು ಆಯಿತು ಸರ್. ದಿನ ಒಂದು ದಿವಸ ಚೆನ್ನಾಗಿರ್ತಾರೆ, ಅದ್ರ ಮಾರನೇ ದಿವಸ ನನ್ನನ್ನು ಓಡಿಸೋದು, ಅವಳನ್ನ ಕರ್ಕೊಬರೋದು. ಅವಳು ಹೇಳ್ಬಿಟ್ಟು ಹೇಳ್ಬಿಟ್ಟು ಆಮೇಲೆ ವಾರ ಪೂರ್ತಿ ಅವಳ ಜೊತೆನೇ ಇರ್ತೀಯ ಅಲ್ವಾ, ನಾನು ಸ್ಯಾಟರ್ಡೆ ಸಂಡೇ ನಾನು ಬರಲೇಬೇಕು, ಅವಳು ಇರಿಸ್ಬಾರ್ದು ನೀನಲ್ಲಿ ಅಂತ ಇದು ಮಾಡ್ತಿದ್ರು ಸರ್. ನಾನು ಒಂದು ಮಂತ್ ಎರಡು ಮಂತ್ ನೋಡಿದೆ ಸರಿ ಹೋಗ್ತಾರೆ ಅಂತ. ನನಗೆ ಸಾಯ್ಸೋಕ್ಕೆ ಇದು ಮಾಡೋಕೆ ಮಾಡಿದ್ಲು, ಸಾಯಿಸ್ಬಿಡು ಅವಳನ್ನ, ಅದು ಮಾಡಿಬಿಡು ಇದು ಮಾಡಿಬಿಡು ಅಂತ. ನಮ್ಮ ಅತ್ತೆಗೂ ಹಂಗೆ ಟಾರ್ಚರ್ ಕೊಡ್ತಿದ್ರು. ಅವರು ಹೊಂಟೋದ್ರು ಮುಂಚೆ. ಅವ್ರು ಹೋಗಿ ಎರಡು ತಿಂಗ್ಳಿಗೆ ನಾನು ಹೋಗ್ಬಿಟ್ಟೆ. ಹೋಗಾದ್ಮೇಲೆ ಹೋದ್ಮೇಲೂ ಟಾರ್ಚರ್. ಅಲ್ಲಿಗೆ ಬಂದಮೇಲೆ ಅವಳು ಅವಳು ಫೋನ್ ಮಾಡ್ಸೋದು, ಡಿವೋರ್ಸ್ ಇಸ್ಕೊ, ಡಿವೋರ್ಸ್ ತಗೋ, ಮಕ್ಳಿಗೇನು ಕೊಡಲ್ಲ ಅಂತ ಹೇಳು, ಮಕ್ಳಿಗೇನು ಕೊಡಲ್ಲ ಅಂತ ಹೇಳು, ಮಕ್ಳಿಗೇನಾದ್ರು ಆಸ್ತಿ ಕೇಳಿದ್ರೆ ನಿನ್ನ ಸಾಯ್ಸಾಕ್ತೀನಿ ಅಂತ ಹೇಳು, ಈ ಥರ ಎಲ್ಲ ಟಾರ್ಚರ್ ಕೊಡ್ತಿದ್ರು ಸರ್.
ಅಂದ್ರೆ ಇವ ಇಷ್ಟೆಲ್ಲ ಟಾರ್ಚರ್ಗೋಸ್ಕರ ಅಮ್ಮನೂ ಜೊತೆಗಿರ್ಲಿಲ್ಲ ಅದು.
ಎಷ್ಟು ಆಸ್ತಿ ಇದೆ?
ಇಲ್ಲ, ಅಮ್ಮ ನಾನು ಇಬ್ಬರು, ನಾ ಅತ್ತೆ ನಾನು ಇಬ್ಬರು ಟಾರ್ಚರ್ ಜೊತೆಗಿರಲಿಲ್ಲ, ಬೇರೆ ಬಂದ್ಬಿಟ್ವಿ.
ಎಷ್ಟು ಆಸ್ತಿ ಎಷ್ಟು ಅವ್ರದ್ದು?
ಅಮ್ಮ ಎಷ್ಟಿರೋದು ಒಟ್ಟು? ಫ ಇದು ಮನೆ ಮುಂದೆ ಮೂವತ್ತೊಂದೂವರೆ ಕುಂಟೆ ಇದೆ ಸರ್. ತೋಟ ಬಂದು ಎರಡು ಎಕರೆ ಒಂದು ಕುಂಟೆ ಏನೋ ಇದೆ
ನಿಮ್ಮ ಹಸ್ಬೆಂಡ್ ಏನಾದ್ರು ಬೇರೆ ಏನಾದ್ರು ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ಗಳಿದೆಯಾ?
ಸರ್. ಫಸ್ಟ್ ಇತ್ತು ಗಲಾಟೆ ಕೇಸ್ಗಳಿದೆ ಸರ್.
ಅದಾದ್ಮೇಲೆ ಸುಮ್ಮನೆ ಆಯ್ತು.
ಅದಾದಮೇಲೆ ಏನೂ ಇರಲಿಲ್ಲ, ಕರೆಕ್ಟಾಗಿದ್ದರು.
ಈಗೇನು ಬೇರೆ ಗಲಾಟೆ ಗಿಲಾಟೆ?
ಇವಳ್ದಿಂದಾನೇ ಸರ್, ಏನೂ ಇಲ್ಲ ಸರ್, ಇವಳಿಂದಾನೇ ಹಿಂಗಾಗಿರೋದು.
ಹಾಂ.
ಇವರು ದೇವಪ್ಪ ಅವ್ರ ಬಾಯಿ ಮಾತು.
ಹ್ಮ್. ನಿಮ್ಮ ಹೆಸರು ಹೇಳಿ.
ನಿಮ್ಮ ಹೆಸರು?
Deepika sir.
Thank you.